ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಉಪ್ಪಿನ ದೀಪದ ಬಗ್ಗೆ ಸ್ವಲ್ಪ ಇವತ್ತು ನಿಮಗೆ ಹೇಳ್ತೀನಿ. ಫಸ್ಟ್ ನೋಡಿ, ರಂಗೋಲಿ ಹಾಕಿಬಿಟ್ಟು ರಂಗೋಲಿ ಮೇಲೆ ನಾವು ಉಪ್ಪಿನ ದೀಪನ ಇಡಬೇಕಾಗತ್ತೆ. ಒಂದು ಅರಿಶಿಣದ ಎಲೆ, ಅಂದರೆ ವೀಳ್ಯದೆಲೆ ಇಟ್ಟು ಅದರ ಮೇಲೆ ನಾವು ಈ ಥರ ಒಂದು ಮಣ್ಣಿಂದು ಬಟ್ಲು ತಗೊಳ್ಳಿ, ಪ್ಲೈನು. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದ್ರ ಮೇಲೆ ಇನ್ನೊಂದು ದೀಪ ಹಚ್ಚಿ ಇಟ್ಟು ಅದ್ರ ಮೇಲೆ ಉಪ್ಪು ಹಾಕಿ ಅದ್ರ ಮೇಲೆ ಇನ್ನೊಂದು ದೀಪ ಹಚ್ಚಿಬಿಟ್ಟು ತುಪ್ಪ ಹಾಕಿ ಬೆಳಗಿಸಿದ್ರೆ ಸೊ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಜನ ವಿಸರ್ಜನೆ ಮಾಡೋದು ಹೇಗೆ ಅಂತ ಕೇಳಿದರು, ಟೈಮಿಂಗ್ ಹೇಳಿ ಅಂತ ಕಮೆಂಟ್ಸ್ ಮಾಡಿದರು. ಇವತ್ತು ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಆ್ಯಸ್ ಯೂಶ್ವಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಲೇ ಹೇಳ್ತೀನಿ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಕಮೆಂಟ್ಸ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಪ್ರತಿ ವಾರ ಅಲ್ಲ, ಸೊ ಪ್ರತಿ ವರ್ಷ ನಾನು ಆಷಾಢ ಮಾಸದಲ್ಲಿ 3 ವಾರ ಹಚ್ತೀನಿ ಫ್ರೆಂಡ್ಸ್. ನಾನು ವಾರ ವಾರ ಅಲ್ಲ, ಕೆಲವರು ಶ್ರಾವಣ ಮಾಸದಲ್ಲಿ ಕೂಡ ಹಚ್ತಾರೆ, ಬಟ್ ನನಗೆ ಆಗಿ ಬಂದಿರೋದು ಆಷಾಢ ಮಾಸದಲ್ಲಿ 3 ವಾರ ಹಚ್ತೀನಷ್ಟೇ, 4 5 ಇಲ್ಲ. ನನಗೆ ಮೂರನೇ ವಾರಕ್ಕೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ, ಫಲಿತಾಂಶ ಏನು ಅಂತ. ನಾನು 3 ವರ್ಷದಿಂದ ಹಚ್ತಾ ಇದ್ದೀನಿ. ಫಸ್ಟ್ ವರ್ಷ ಹಚ್ಚಿದಾಗ ನನಗೆ ಧನಲಕ್ಷ್ಮಿ ಅಂದರೆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದ್ಲು ಅಂತಲೇ ಹೇಳ್ಬೋದು. 1 ಲಕ್ಷ ರೂಪಾಯಿ ಬಂತು ನಮಗೆ, ತುಂಬಾ ಖುಷಿಯಾಯಿತು. I am very very happy. ನಾನು ಅದರ ಒಂದು ಉದಾಹರಣೆಯಿಂದ ಎಕ್ಸಾಂಪಲ್ ಕೊಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಬಟ್ ನನ್ನ ರಾಶಿಗೆ ಉಪ್ಪಿನ ದೀಪ ಆಷಾಢ ಮಾಸದಲ್ಲಿ ಬರುತ್ತೆ. ಈ ವರ್ಷ ನಾನು ಫಸ್ಟ್ ವಾರದಲ್ಲೇ ನಾನು ದೀಪ ಹಚ್ಚಿದಾಗ ಸರ್ಪ್ರೈಸ್ ಆಗಿ ಹಸ್ಬೆಂಡು ಒಂದು 5 ಗ್ರಾಮ್ ಗೋಲ್ಡ್ ತಂದು ಕೊಟ್ಟರು. ನಂಗೆ ಅದು ತುಂಬ ಖುಷಿಯಾಯಿತು. ಆ ಥರ ಯಾವುದೋ ಒಂದು ರೂಪದಲ್ಲಿ ನಮ್ಮ ಮನೆಗೆ ಲಕ್ಷ್ಮಿ ಒಡವೆ ರೂಪದಲ್ಲಿರ್ಬೋದು, ದುಡ್ಡಿನ ರೂಪದಲ್ಲಿರ್ಬೋದು ಬರುತ್ತೆ ಅಂತಲೇ ಹೇಳ್ತೀನಿ ನಾನು. ಬಟ್ ತುಂಬ ಜನ ಅಂದರು ವಾರ ವಾರ ಹಚ್ಚಬೇಕಂತ. ನಿಮ್ಮಿಷ್ಟ, ಯಾವಾಗಾದರೂ ಹಚ್ಚಿ, ಬಟ್ ಶ್ರಾವಣ ಮಾಸದಲ್ಲಿ ಆಷಾಢ ಮಾಸದಲ್ಲಿ ತುಂಬಾ ಒಳ್ಳೆಯದು. ಇನ್ನು ವಿಸರ್ಜನೆ ಬಗ್ಗೆ ಹೇಳ್ತೀನಿ ನೋಡಿ. ಶುಕ್ರವಾರ ನೈಟು ನೀವು ಗೋಧೂಳಿ ಲಗ್ನದಲ್ಲಿ ಹಚ್ಬೋದು, ಅಥವಾ ಬೆಳಗ್ಗೆ ಬ್ರಾಹ್ಮಿದಲ್ಲಿ ಹಚ್ಚಿದರೆ ಇನ್ನೂ ತುಂಬಾ ಒಳ್ಳೆಯದು. ಬಟ್ ನಾನು ಸಂಜೆ ಹೊತ್ತೇ ನಾನು ಹಚ್ತಾ ಇದ್ದೆ. ನೋಡಿ, ಇಲ್ಲಿ ಉಪ್ಪಿನ ದೀಪ ಈ ಥರ ಕೂಡ ನಾನು ನಿಮಗೆ ಸಿಂಪಲಾಗಿ ಹೇಳ್ತೀನಿ. ಫಸ್ಟ್ ಅಕ್ಷತೆ ಹಾಕಿ, ಕೆಳಗಡೆ ಉಪ್ಪು ಹಾಕಿ, ಅದರ ಮೇಲೆ ಇನ್ನೊಂದು ದೀಪ ಹಚ್ಚಿ, ತುಪ್ಪ ಹಾಕಿ ದೀಪ ಹಚ್ಚಬೇಕು, ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ವಿಸರ್ಜನೆ ಬಂದು ಶನಿವಾರ ಬೆಳಗ್ಗೆ 9 ಗಂಟೆ ಒಳಗಡೆ ಅಥವಾ 10:30 ಮೇಲೆ ನಾವು ವಿಸರ್ಜನೆ ಮಾಡಬೇಕು. ಯಾಕೆಂದರೆ ಅದಕ್ಕಿಂತ ಮುಂಚೆ ನಾವು ಮಾಡಿದ್ರೆ ರಾಹುಕಾಲ ಬರುತ್ತೆ. ಸೊ ವಿಸರ್ಜನೆ ಮಾಡಿದಾಗ ನೀರನ್ನ ತಗೊಂಡೋಗಿ ಒಂದು ಗಿಡಕ್ಕೆ ಹಾಕಿಬಿಡಿ, ನೆಗೆಟಿವ್ ಎಲ್ಲ ಎಳ್ಕೊಂಡ್ಬಿಡುತ್ತೆ. ಸೊ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ. ಒಂದು 3 ವಾರ ಹಚ್ಚಿ ನೋಡಿ, ನನಗಂತೂ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ಸೊ ಮತ್ತೆ ಸಿಗೋಣ. Thank you so much watching my video. Bye bye.